ನಿಮ್ಮನ್ನ ನೋಡ್ಕೊಳ್ಳೋದಿಕ್ಕೆ ಯಾರು ಯಾಕೆ ಬೇಕು? ದನ ನೀವು ಮೂಕ ಪ್ರಾಣಿಗಳು ನೋಡ್ಕೊಳ್ಳೋದಿಕ್ಕೆ ಯಾರು ಬೇಕು, ಆದ್ರೆ ಮನುಷ್ಯನ್ ಕಾಯಕ್ಕೆ ಯಾರು ಬೇಕಾ? ಸ್ವಂತವಾಗಿ ಯೋಚನೆ ಮಾಡೋದನ್ನ ಕಲೀರಿ. ಪ್ರಜ್ಞೆಯಿಂದನೇ ಪಾಪ, ಪ್ರಜ್ಞೆಯಿಂದನೇ ಪುಣ್ಯ. ಮನುಷ್ಯಂಗೆ ಮಾತಾಡೋ ಭಾಗ್ಯ ಇದೆ, ಬಳಸ್ಕೊಂಡು ಜೀವಗಳನ್ನ ಉಳಿಸ್ಕೊಳ್ಳಿ.
ನಿಶಾಂತ್ ಬ್ರೋ, ಬರ್ತಾ ಇದ್ದೀನಿ ಮನೆ ಹತ್ರ. ಸೊ ಇವತ್ತು ನಾವು ಹೋಗ್ತಾ ಇರೋ ಗಾಡಿ ಬಂದ್ಬಿಟ್ಟು ಹೊಸ KTM 390 ADVENTURE. So ಇದು ಸ್ಕಿಡ್ ಅವ್ರದ್ದು. ಸೊ ಈ ಸ್ಕಿಡ್ ಟೀಮ್ ಅವರು ಬಂದ್ಬಿಟ್ಟು ನೋಡಿ ಇಲ್ಲಿ ಹೆಡ್ ಲ್ಯಾಂಪ್ಗೆ ಈ ಮೌಂಟನ್ನು ಮಾಡ್ತಾರೆ, ಮತ್ತು ಸ್ಲೈಡರ್ಸ್ಗಳನ್ನ ಮಾಡ್ತಾರೆ, mobile mount, top rack, saddle stay. ಇಲ್ಲಿ ನೋಡ್ತಿದ್ರಲ್ಲ ಈ ಸ್ಲೈಡರ್ಸು ಅಂತಂದರೆ ಬಾಬಿನ್ಸು, ನಮಗೇನಾದರೂ ಚೈನ್ ಲೂಬ್ ಏನಾದರೂ ಹಾಕಬೇಕು ಅಥವಾ ಗಾಡಿ ತೊಳಿಬೇಕು ಅಂತಂದರೆ ಅದು ಯೂಸ್ ಆಗುತ್ತೆ. ಸೊ ಇಷ್ಟು ಪ್ರಾಡಕ್ಟು ನಮ್ಮ ಟೀಮ್ ಸ್ಕಿಡ್ ಕಡೆಯಿಂದ ರೆಡಿ ಆಗುತ್ತೆ. ಅವ್ರದ್ದೇ ಗಾಡಿ ಜೊತೆಗೆ ಇದನ್ನು ಟೆಸ್ಟ್ ಮಾಡ್ದಂಗೂ ಆಗುತ್ತೆ, ನನಗೂ ಕೂಡ ಒಂದು ರೈಡ್ ಆದಂಗೆ ಆಗುತ್ತೆ. ಫಸ್ಟ್ ಟೈಮು ಹೊಸ KTM 390 ಅಡ್ವೆಂಚರ್ನ ಓಡಿಸ್ತಾ ಇದ್ದೀನಿ. ರೆಡಿ ರೆಡಿ ನಿಶಾಂತು? ಹ್ಞೂ ಆಂಟಿ, ಸುಮ್ಮನೆ ಒಂದು ರೈಡ್ ಹೋಗಿದ್ದು ಬರ್ತೀನಿ. ಇಲ್ಲ ಇಲ್ಲ ಇಲ್ಲ, ಹೆದ್ರ್ಕೋಬೇಡಿ. ಡ್ರೋನ್ ಕೊಟ್ಟಿದ್ದೆ. ಹ್ಞೂ, ಇಲ್ಲ ಇಲ್ಲ, ಊರಿಗಲ್ಲ, ಇಲ್ಲೇ ಗುಂಡ್ಲುಪೇಟೆ. ಸಾಕಷ್ಟೇ, ಬೇಜಾನಾಗೋಯ್ತು ಬಿಡಿ. Beautiful, thank you, bye bye. 710 ಅಣ್ಣ. ಓಕೆ, ಫ್ಯೂಲ್ ಅಪ್ಪು ಆಗೋಯ್ತು ಗಾಡಿ. ಆ್ಯಕ್ಚುಲಿ ಮೈಸೂರಿಂದ ಗುಂಡ್ಲುಪೇಟೆಗೆ ಟೋಟಲ್ 69 ಕಿಲೋಮೀಟ್ರ್ ಇದೆ. ನನ್ನ ಫಸ್ಟು ಫಿಟ್ ಸ್ಟಾಪ್ ಬಂದ್ಬಿಟ್ಟು ಗುಂಡ್ಲುಪೇಟೆನಲ್ಲಿ ಇಟ್ಕೊತೀನಿ ಇವಾಗ. ಯೂಶ್ವಲಿ ನಾನು ಬರೋಕ್ಕಿಂತ ಮುಂಚೆ ತುಂಬ ಮಾತಾಡಬೇಕು ಅದು ಇದು ಅಂತ ಅನ್ಕೊಂಡಿರ್ತೀನಿ. ಅದೇನೋ ಗೊತ್ತಿಲ್ಲ, ಇತ್ತೀಚೆಗಂತೂ ಮೋಟೋ ವ್ಲಾಗಿಗೆ ಬಂದರೆ ಏನು ಮಾತಾಡಬೇಕು ಅಂತಲೇ ಗೊತ್ತಾಗಲ್ಲ. ಅಂದರೆ ನನಗೇನು ಅನ್ನಿಸುತ್ತೆ ಅಂತಂದರೆ, ಇಷ್ಟು ದಿನ ಎಲ್ಲೋ ನಾನು ಇಂಟ್ರೋವರ್ಟ್ ಆಗ್ಬಿಟ್ನೇನೋ ಅನ್ನೋ ಥರ ಫೀಲು. ಅಂದರೆ ಏನಾಗ್ತಿದೆ ಗೊತ್ತಾ, ಕೆಲವೊಂದು ಸಲ ಸಂಬಂಧಗಳಿಂದ ಎಸ್ಕೇಪ್ ಆಗೋಕ್ಕೋಸ್ಕರ ಎಲ್ಲೋ ಇಂಟ್ರೋವರ್ಟ್ ಆಗ್ಬಿಡ್ತಾ ಇದ್ದೀನೇನೋ ಅನ್ನೋ ಫೀಲ್ ನನಗೆ. ಈಗ ಎಕ್ಸಾಂಪಲು, ನೀವು ಒಂದು ಮದುವೆಗೆ ಹೋಗಿ ಜನ ಫಸ್ಟ್ ಟ್ರೈ ಮಾಡೋದೇನು ಅಂತಂದರೆ ನಿಮ್ಮನ್ನು ಹೆಂಗೆ ಬೀಳಿಸ್ಬೇಕು ಅಂತ. ಫಾರ್ ಎಕ್ಸಾಂಪಲ್ ಹೇಳೋದಾದ್ರೆ, ನೀವು ಎಷ್ಟೇ ಚೆನ್ನಾಗಿರಿ ಆಯಿತಾ, ನೀವು ಎಷ್ಟೇ ಚೆನ್ನಾಗಿದ್ದು ನೀವೊಂದು ಮದುವೆ ಫಂಕ್ಷನ್ಗೆ ಹೋಗ್ತೀರಾ ಅಂತ ಅನ್ಕೊಳ್ಳಿ, ಅಲ್ಲಿ ನಿಮ್ಮನ್ನ ರಿಲೇಟಿವ್ಸ್ ಆಗಿರ್ಬೋದು ಅಥವಾ ನಿಮಗೆ ಗೊತ್ತಿರೋರಾಗಿರ್ಬೋದು, ನೀವು ಚಿನ್ನ ಬಣ್ಣ ಹಾಕೊಂಡು ಲೈಫಲ್ಲಿ ತುಂಬ ಸೆಟ್ಲಾಗಿ ನೀವೇನಾದರೂ ಎಷ್ಟು ಚೆನ್ನಾಗಾದ್ರೂ ಹೋಗುಗುರು, ಫೈನ್ ಡೇ ಅದರಲ್ಲಿ ಏನಾದರೂ ಒಂದು ತಪ್ಪು ಹುಡುಕಿ ನಿಮ್ಗೆ ಹೇಳೇ ಹೇಳ್ತಾರೆ. ಫಾರ್ ಎಕ್ಸಾಂಪಲ್, ಯಾಕೆ ಇಷ್ಟೊಂದು ಸಣ್ಣ ಆಗ್ಬಿಟ್ಟಿದ್ಯಾ, ಏನಾರು ಪ್ರಾಬ್ಲಮ್ಮಾ, ತೋರ್ಸ್ಕೊಳ್ಳೋದಲ್ವಾ ಹಾಸ್ಪಿಟ್ಲಿಗೆ ಅಂತ.
ಸೊ ಈ ರಿಲೇಟಿವ್ಸ್ ಅನ್ನೋ ಒಂದು ಕಾನ್ಸೆಪ್ಟ್ ಇದೆಯಲ್ಲ, ಅವ್ರು ಏನು ಗೊತ್ತಾ, ಫಸ್ಟು ಅಂದರೆ ನಾವು ಚಿಕ್ಕವರಾಗಿದ್ದಾಗ ನಮ್ಮನ್ನು ಅವ್ರ ದ್ವೇಷಗಳನ್ನ ಅಥವಾ ಫ್ಯಾಮಿಲಿ ಮ್ಯಾಟ್ರ್ಗಳನ್ನ ಏನು ಮಾಡ್ಬಿಡೋರು, ಡೈರೆಕ್ಟಾಗಿ ನಮ್ಮ ಮೇಲೆ ತೀರ್ಸ್ಕೊಂಡ್ಬಿಡ್ತಿದ್ರು. ಬಟ್ ಈಗ ನಮಗೆ ಬುದ್ಧಿ ಬಂದಿದೆ, ಅವ್ರು ಆ ಥರ ತೀರ್ಸ್ಕೊಳಕ್ಕಾಗಲ್ಲ. ಅದಕ್ಕೆ ಏನು ಮಾಡ್ತಾರೆ, ಇಂಡೈರೆಕ್ಟ್ ವೇ ಯಾವುದು ಅಂತಂದರೆ ಈ ಥರ ಕೇರ್ ಮಾಡ್ತಾ ಇದ್ದೀನಿ ಅನ್ನೋ ಥರ ಹೇಳಿ ನಮ್ಮ ನೆಗೆಟಿವ್ ಪಾಯಿಂಟ್ಸ್ಗಳನ್ನು ಎತ್ತಿ ಹಿಡಿದು ನಮ್ಮನ್ನು ಕುಗ್ಸೋಂಥ ಕೆಲಸ ಥರ ಎಲ್ಲ ಆಗ್ತಾ ಇರತ್ತೆ. ಬೇಜಾರು ಮಾಡ್ಕೊಂಬೇಡಿ, ಸ್ಟ್ರಾಂಗ್ ಆಗಿರಿ. ಫೈನ್ ಡೇ ನಮ್ಮ ನಮ್ಮ ಕೆಲಸ ನಮ್ಮನ್ನು ಕಾಪಾಡುತ್ತೆ ಅಷ್ಟೇ ನಾನು ಹೇಳೋದು. ನಂಜನಗೂಡು ಹತ್ರ ಇದ್ದೀವಿ. ನಂಜನಗೂಡಲ್ಲಿ ಕಬಿನಿ ನದಿನ ನೋಡೋದೇ ಒಂಥರ ಚಂದ. ಅದರಲ್ಲೂ ಈ ಸೇತುವೆ ನೋಡಿ, ಇಲ್ಲಿ ರೈಟ್ ಸೈಡಲ್ಲಿ ಇದೆಯಲ್ಲ JSS polytechnic Nanjangud. ಇಲ್ಲೇ ನಾನು 3 ವರ್ಷ ನಾನು ಡಿಪ್ಲೊಮಾ ಮಾಡಿದ್ದು ಇಲ್ಲೇನೆ. ಜೊತೆಗೆ ಇನ್ನೂ ಒಂದು ಇನ್ಫಾರ್ಮೇಷನ್ ಹೇಳ್ತೀನಿ, ಡಿ ಬಾಸ್ ದರ್ಶನ್ ಅವರು ಇದ್ದಾರಲ್ಲ, ಅವರು ಡಿಪ್ಲೊಮಾ ಮಾಡಿದ್ದು ಇಲ್ಲೇನೆ. ಅದೇ ಹೇಳದ್ನಲ್ಲ, ಈ ಊರೇ ಒಂಥರ ಏನೋ ಸ್ಟ್ರಾಂಗ್ ಪಾಸಿಟಿವ್ ಎನರ್ಜಿ ಈ ಊರಲ್ಲಿ. ಬಟ್ ನಾವಿದ್ದಾಗ ಫೆಸಿಲಿಟೀಸ್ ಅಷ್ಟು ಇರಲಿಲ್ಲ, ಈಗ ತುಂಬ ಬೆಳೆದ್ಬಿಟ್ಟಿದೆ. ನಾನು ಯಾವಾಗ 2014-15 ಔಟ್ಪುಟ್ ಆಗಿದ್ದು ಇಲ್ಲಿ ಡಿಪ್ಲೊಮೊ. ನೀವು ಲಂಡನ್ವರೆಗೂ ಆದರೂ ರೈಡ್ ಮಾಡಿ, ಅಮೇರಿಕಾವರೆಗೂ ಮಾಡಿ, ಆದರೆ ನಮ್ಮೂರು ನಮ್ಮ ಜಾಗಗಳು ಆ ಒಂದು ಫೀಲ್ ಇಟ್ಕೊಂಡು ರೈಡ್ ಮಾಡಿದಾಗ ಆ ಬೈಕ್ ಜರ್ನಿದು ಒಂಥರ ಚಂದ. ಇಂಜಿನ್ ಅಂತೂ ಬಟರ್ ಸ್ಮೂತ್ ಇದೆ, ಗೇರ್ ಶಿಫ್ಟಿಂಗು ಈಸಿಯಾಗಿ ಬಿಡುತ್ತೆ. ಮತ್ತು ಗಾಡಿ ನುಗ್ಗೋದು ಅಷ್ಟೇ, ಹಳೆ ಗಾಡಿಗಿಂತ ಸಖತ್ತಾಗೆ ನುಗ್ಗುತ್ತೆ. ಮತ್ತು ಏನೋ ಒಂಥರ ಕಂಫರ್ಟ್ ಫೀಲ್ ಇದೆ. ಅಪಾರ್ಟ್ ಫ್ರಮ್ that ಏನನ್ಸುತ್ತೆ ಅಂತಂದರೆ, ಹಳೆ ಅಡ್ವೆಂಚರಲ್ಲಿ ಅಷ್ಟೆಲ್ಲ ರೈಡ್ ಮಾಡಿದ್ದೀನಲ್ಲ, ಅದರಲ್ಲಿದ್ದ ಕಾನ್ಫಿಡೆನ್ಸು ಇದರಲ್ಲಿ ಕಡಿಮೆ ಅನ್ನಿಸ್ತು. ಕಾರಣ ಏನು ಅಂತಂದರೆ, ನನಗೆ ಗಾಡಿ ಬಲ್ಕ್ ಅಂತ ಫೀಲೇ ಆಗ್ತಾ ಇಲ್ಲ. ಇದು ಹಳೆ ಅಡ್ವೆಂಚರು ಬಲ್ಕ್ ಇತ್ತು, ಮತ್ತು ಒಂದು ಏನೋ ಒಂಥರ ಅದು ಹಿಂಗೆ ಕೂತಿತ್ತು ರೋಡ್ ಮೇಲೆ ಏನೋ ಥರ ಫೀಲ್ ಆಗ್ತಿತ್ತು. ಮೇ ಬಿ ಟ್ಯಾಂಕಿನ ಒಂದು ಸ್ವಲ್ಪ ಬಲ್ಕ್ ಆಗಿತ್ತು ಅಂತಂದರೆ ಚೆನ್ನಾಗಿರುತ್ತೆ, ಬಟ್ ಅದನ್ನ ನಾನು ಹೇಳೋಕ್ಕಾಗಲ್ಲ. ಯಾಕೆಂದರೆ ಇದು ಡಿಸೈನ್ ಮಾಡಿರೋದು ಕೋರ್ ಆಫ್ ರೋಡ್ ಮಾಡೋಕ್ಕೋಸ್ಕರ ಅಂತಲೇ ಈ ಬೈಕ್ ಇರೋದು. ಹಂಗಂತ ಹೇಳಿ ಟೂರಿಂಗ್ ಆಗಲ್ವಾ ಅಂತಲ್ಲ ಏನಿಲ್ಲ, ಟೂರಿಂಗಿಗೂ ಅದ್ಭುತ ಆಗುತ್ತೆ. ಬಟ್ ಕಂಪ್ಯಾರಿಟಿವ್ಲಿ ನಾನು ಹಳೆ ಅಡ್ವೆಂಚರ್ಗೆ ಕಂಪೇರ್ ಮಾಡ್ಕೊಂಡು ಹೇಳ್ತಾ ಇದ್ದೀನಿ ಅಷ್ಟೇ. ಟೈಮ್ ಎಕ್ಸಾಕ್ಟಾಗಿ 9:35 ಗುಂಡ್ಲುಪೇಟೆಗೆ ಬಂದು ತಲುಪಾಯಿತು. ಆ್ಯಕ್ಚುಲಿ ಇವಾಗ ಕರೆಕ್ಟಾಗಿ ನನ್ನ ಫ್ರೆಂಡ್ ಮನೆಗೆ ಬಂದಿದ್ದೀನಿ. ಗಾಡೀಲಿ ಪಾರ್ಕ್ ಮಾಡಿಬಿಟ್ಟು ಕಾರ್ ಹೋಗ್ತೀವಿ. ಸೊ ಇವಾಗ ಎಕ್ಸಾಕ್ಟಾಗಿ ಗುಂಡ್ಲುಪೇಟೆಯಿಂದ ಹೊರಡ್ತಾ ಇದ್ದೀವಿ. ನಾನು ರಕ್ಷಿತ್ತು ಇಂಜಿನಿಯರಿಂಗ್ ಕ್ಲಾಸ್ಮೇಟ್ಸು. 10 ಇಲ್ಲ ಇಲ್ಲ, ನಾವು ಪರಿಚಯ ಆಗಿ 10 ಇಯರ್ ಆಯ್ತಲ್ಲ.
10, 10, 12, 13 ಆಯ್ತು.
ನಾವು ಯಾವ 2015ಇಂದ ಇದಾಗಿದ್ದು, ನಾನು ಇಂಜಿನಿಯರಿಂಗ್ ಬಂದಿದ್ದು ಲ್ಯಾಟ್ರಲ್ ಎಂಟ್ರಿ.
ಸೆಕೆಂಡ್ ಇಯರಿಂದ. ನೀನು ಲ್ಯಾಟ್ರಲ್ ಎಂಟ್ರಿ. ಹೌದು, 15.
PUC ಮೇಲಿದ್ದ. ನಾವೊಂದು ಗ್ಯಾಂಗ್ ಇದ್ವಿ ಆ್ಯಕ್ಚುಲಿ, ಚೆನ್ನಾಗಿತ್ತು.
ಹೌದು
ಈಗಲೂ ಹೆಂಗೆ ಅಂತಂದರೆ, ಈಗ ಎಷ್ಟೆಷ್ಟೋ ಹೊಸ ಫ್ರೆಂಡ್ಸ್ ಬಂದಿರ್ಬೋದು, ಎಷ್ಟೆಷ್ಟೋ ಪವರ್ಫುಲ್ ಇರೋಂಥ ಫ್ರೆಂಡ್ಸ್ಗಳು ಎಲ್ಲರೂ ಸಿಕ್ಕವ್ರೆ. ಬಟ್ ಸ್ಟಿಲ್ಲು ನಮಗೆ ಆ ವೈಬ್ಗೆ ಕನೆಕ್ಟ್ ಆಗೋದು. ಯಾಕಂದರೆ ಯಾವ ವಿಚಾರನಾದ್ರೂ ಮನ್ಸು ಬಿಚ್ಚಿ ಮಾತಾಡ್ಬೋದು ಅಂತಂದರೆ ನಮ್ಮ ಹಳೆ ಫ್ರೆಂಡ್ಸೇನೆ.
ಹೌದು
ಅದಕ್ಕೆ ನಾನು ಏನು ಮಾಡ್ತೀನಿ, ಅಟ್ಲೀಸ್ಟ್ ವರ್ಷಕ್ಕೆ ಒಂದು ಸಲ, ಆಗುತ್ತಾ ಇಲ್ವೋ ಗೊತ್ತಿಲ್ಲ, ಈಗ ಅಟ್ಲೀಸ್ಟ್ ಫ್ಯಾಮಿಲಿ ಮ್ಯಾನ್ ಆಗ್ಬಿಟ್ಟು ಒಂದು ಪಾಪ ಅವ್ನು ಡಿಸ್ಟರ್ಬ್ ಮಾಡೋಂಗಿಲ್ಲ ಮೊದಲ ಥರ. ಏನೋ ಬಂದು ಮಾತಾಡ್ಸ್ಕೊಂಡು ಹೋದ್ರೆ ಒಂದು ನೆಮ್ಮದಿ. ಏನೋ ರಕ್ಷಿ, ನಿಂಗೆ ಹೆಂಗೆ?
ಹೌದು. ಹ್ಞೂ,
ನೀನು ಹೇಳ್ಕತಿಯಲ್ಲ ಪಾಪ ಎಲ್ಲ.
ಅದನ್ನೇ ಅಪರೂಪಕ್ಕೆ ಸಿಕ್ಕಿದ್ರು ಹಳೆ ವೈಬ್ಸ್ ಹಂಗೆ ಇರುತ್ತಲ್ಲ.
ನಂದು ಹಳೆ ಫ್ರೆಂಡ್ಸ್ಗಳು ಪಾಪ ಎಷ್ಟು ಹೆಂಗಿದ್ದಾರೆ ಅಂತಂದರೆ, ನಾನು ಅವ್ರನ್ನೇನು ಫಾಲೋ ಮಾಡಲ್ಲ, ಅವ್ರನ್ನೇನು ರೆಗ್ಯುಲರಾಗಿ ಏನು ವಿಚಾರಿಸ್ಕೊಳ್ಳಲ್ಲ, ಏನೂ ಇಲ್ಲ, ಫೋನೂ ಮಾಡಲ್ಲ.
ಹೌದು
ಅಟ್ಲೀಸ್ಟು ಕೊನೆ ಟೈಮಲ್ಲಿ ಯಾವಾಗಲಾದರೂ ಒಂಚೂರು ಮಾತಾಡಿಸ್ಬೇಕು ಅಂತಂದರೆ, ಒಂದು ಫೋನ್ ಮಾಡ್ತು ಅಂತಂದರೆ ಆ ರೆಸ್ಪಾನ್ಸ್ ಸಿಗುತ್ತೆ ಗೊತ್ತಾ. ಪ್ರತಿಯೊಂದು ಅಪ್ ಟು ಡೇಟ್ ಎಲ್ಲನೂ ಮಾತಾಡೋಷ್ಟು ಆ ಲೀನಿಯಸ್ನೆಸ್ ಇರುತ್ತಲ್ಲ, ಅದೇ ಅದೊಂದು.
ಹೌದು, ಅದು ಮತ್ತೆ ಆ ವೈಬ್ಸು ಹಂಗೆ ಸಿಗುತ್ತೆ ಅಪರೂಪಕ್ಕೆ ಮಾತಾಡಿದ್ರು.
ಅದೇ ಆ ಇಂಜಿನಿಯರಿಂಗ್ ಹಳೆಯ ಇದಕ್ಕೆ ಹೊಂಟೋಯ್ತೀವಿ ಅಲ್ವಾ?
ಹೌದು, 10 ವರ್ಷ ಹಿಂದಕ್ಕೆ ಹೋಗೋದು.
ಕರೆಕ್ಟ್. ಆ್ಯಕ್ಚುಲಿ ಈ ಊರು ಬಂದ್ಬಿಟ್ಟು ತೆರಕಣಾಂಬಿ ಅಂತ. ಇತಿಹಾಸ ತುಂಬ ಇದೆ ಈ ಊರ್ದು ಅಲ್ವಾ?
ಹ್ಞೂ, ಹೌದು,
ಗುಂಡ್ಲುಪೇಟೆ ಸೈಡಿಂದ ಬರೋದಾದರೆ ಕೊಂಗಳ್ಳಿ ಮಲ್ಲಿಕಾರ್ಜುನ ಸ್ವಾಮಿ ಬೆಟ್ಟಕ್ಕೆ 23 ಕಿಲೋಮೀಟ್ರ್ ಇದೆ. ಒಂದು ಸಲ ಬಂದಿದ್ದೆ. ಆವಾಗ ಚಾಮರಾಜನಗರ ಮುಖಾಂತರ ಅಣ್ಣವ್ರ ಮನೆ ನೋಡ್ಕೊಂಡು ತಾಲ್ವಾಡಿ ಎಲ್ಲ ಸುತ್ತಾಡ್ಕೊಂಡು ಅದಾದಮೇಲೆ ಕೊಂಗಳ್ಳಿ ಬೆಟ್ಟಕ್ಕೆ ಹೋಗಿದ್ದೆ. ಸೊ ಇವಾಗ ಈ ಗುಂಡ್ಲುಪೇಟೆ ಸೈಡಿಂದ ಹೋಯ್ತಾ ಇರೋದು ಇದೆ ಫಸ್ಟು. ನೋಡಿ ಇವಾಗ ಆ್ಯಕ್ಚುಲಿ ರೋಡ್ ಹೋಯ್ತಾ ಇದ್ದೀವಲ್ಲ, ಇದು ನಮ್ಮ ಕರ್ನಾಟಕ ಬಾರ್ಡ್ರು. ಯೂಶ್ವಲಿ ನೀವು ಕರ್ನಾಟಕ ತಮಿಳ್ನಾಡು ಬಾರ್ಡ್ರಲ್ಲಿ ನೀವು ಎಲ್ಲಾದರೂ ಹೋಗ್ತಾ ಇದ್ದೀರಾ ಅಂತಂದರೆ ನಿಮಗೆ ಡಿಫ್ರೆನ್ಸ್ ಗೊತ್ತಾಗಬೇಕು ಅಂತಂದರೆ ಇಷ್ಟು. ಎಲ್ಲಿ ಗುಳಿ ಗುಂಡುಗಳಿದ್ದು ಆಯಾಸದಿಂದ ಹೋಯ್ತಾ ಇದ್ದೀರೋ ಅಲ್ಲಿ ಸಡನ್ನಾಗಿ ಏನಾದರೂ ಫ್ರೀಯಾಗಿ ಹೋಯ್ತು ಗಾಡಿ ಅಂತಂದರೆ ಅರ್ಥ ಮಾಡ್ಕೋಬೇಕು ನಾವು ತಮಿಳ್ನಾಡಲ್ಲಿದ್ದೀವಿ ಅಂತ.
ತಮಿಳ್ನಾಡಲ್ಲಿದ್ದೀವಿ ಅಂತ.
ಇಷ್ಟಕ್ಕೆ ಕರ್ನಾಟಕ ಫಾರೆಸ್ಟು
ರೋಡ್ ನೋಡು.
ರೋಡು ಇಲ್ಲೇ ಚೇಂಜ್ ಆಗೋಯ್ತು ನೋಡಿ ಇಲ್ಲಿ. ಇದು ತಮಿಳ್ನಾಡು ಫಾರೆಸ್ಟ್ ಅಂದರೆ ತಮಿಳ್ನಾಡು ಲ್ಯಾಂಡು. ರೋಡ್ ನೋಡಿ ಡಿಫ್ರೆನ್ಸ್ ನೋಡಿದ್ರೆ ಗೊತ್ತಾಗೋಯ್ತಾ?
ಇಂದ ನಗರ
ಇದು ನಗರದಿಂದ ಬಂದರೆ ಚಾಮರಾಜನಗರದಿಂದ ಈ ರೋಡು ನೋಡಿ. ಇಲ್ಲಿ ಆ ಕಡೆ ಈ ಕಡೆ ನೀವು ಯಾವುದೇ ಬೋರ್ಡೆಲ್ಲ ನೋಡಿದ್ರು ತಮಿಳಲ್ಲೇ ಇರುತ್ತೆ. ಬಟ್ ಸ್ಟಿಲ್ ಇಲ್ಲಿ ಬದುಕ್ತಾ ಇರೋರೆಲ್ಲ ಕನ್ನಡದ ಜನ. ನೋಡಿ ಇಲ್ಲಿ, ನೋಡಿ ಇಲ್ಲಿ ಅಂಬೇಡ್ಕರ್ದೇನೋ ಬರ್ದಿದ್ಯಾ, ತಮಿಳಲ್ಲೂ ಬರ್ದಿದೆ ಕನ್ನಡದಲ್ಲೂ ಬರ್ದಿದೆ. ನೋಡಿ ತಮಿಳ್ನಾಡು ಬಸ್ ಡಕೋಟಾ ಎಕ್ಸ್ಪ್ರೆಸ್ ಬರ್ತಾ ಇದೆ. ಆ್ಯಕ್ಚುಲಿ 1956ರಲ್ಲಿ ಈ ಕಡೆ ರೀಜನ್ ಎಲ್ಲ ಕರ್ನಾಟಕ ಬಿಟ್ಟು ತಮಿಳ್ನಾಡಿಗೆ ಸೇರ್ಕೊಳ್ಳುತ್ತೆ. ನೋಡಿ ಅಲ್ಲಿ ಬೈಕ್ಗೆ ಕಾರ್ಗೆ ಎಲ್ಲದಕ್ಕೂ ಟಿಕೆಟ್ ಇದೆ.
ಎಷ್ಟು?
40.
ತಮಿಳ್ನಾಡು ಫಾರೆಸ್ಟು ಆದರೆ ಕನ್ನಡದವರು.
ಹೆಣ್ಮಕ್ಳು ಬರೋಂಗಿಲ್ಲ, ಇದೇ ಕಂಡೀಷನ್ನು. ನೋಡ ಗೋಡೆ ಗೀಡೆ ಎಲ್ಲ ಉಣ್ಸಿರೋದೆಲ್ಲ ಆನೆನೇ ಅಂತೆ.
ಹೌದು,
ಅಲ್ಲಿ ನೋಡಲ್ಲಿ ಕರೆಂಟ್ ಕಂಬದ್ದು ಎಲ್ಲ ಹೆಂಗೆ ಕಿತ್ತು ಕಿತ್ತು ಬಿಸಾಕೈತೆ. ಇಲ್ಲೊಂದು ಕೆರೆನೂ ಐತೆ, ಬಟ್ ನೀರಿಲ್ಲ.
ನೀರಿಲ್ಲ.
ನೋಡಿ ಇಲ್ಲಿಂದ ಶುರು ಇವಾಗ ದೇವಸ್ಥಾನ.
ಹಾಂ,
ಓ ನಮಸ್ಕಾರ, ಚೆನ್ನಾಗಿದ್ದೀನಿ, ನೀವು? ಹ್ಞೂ.
ಈಗ ನೋಡಿ ಬೇಕಾದರೆ ಅಲ್ಲಿ ನೋಡಿ, ಕನ್ನಡದಲ್ಲಿ ಎಷ್ಟು ಚೆನ್ನಾಗಿ ಶ್ರೀ ಕೊಂಗಳ್ಳಿ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ ಅಂತ ಹಾಕಿದೆಯಲ್ಲ. ಇಲ್ಲಿ ನೋಡಿ, ಇಲ್ಲಿ ತಮಿಳಲ್ಲೂ ಇದೆ. ಯಾಕೆ ಅಂತಂದರೆ ಇದು ಈರೋಡು ಡಿಸ್ಟಿಕ್ಕಿಗೆ ಬರುತ್ತೆ, ಕೊಂಗಳ್ಳಿ ಬೆಟ್ಟ. ಸೊ ಇಲ್ಲಿಯ ಒಂದು ಭಾಷೆಗೂ ಮರ್ಯಾದೆ ಕೊಡಬೇಕಲ್ಲ. ಹೆಂಗೈತೆ ದೇವಸ್ಥಾನ? ಹೆಂಗೈತೆ?
ಚೆನ್ನಾಗಿದೆ.
ಹಾಂ,
ನಾನು ನೋಡೇ ಇರಲಿಲ್ಲ, ಇದೇ ಫಸ್ಟ್ ನೋಡಿರೋದು ಇದನ್ನ.
ಹೆಂಗೆ ವೈಬು ಅಂದರೆ ಹಳೆ ವೈಬು.
ಹೌದು,
ಇನ್ನೂ ಅದು ನೋಡೋಕ್ಕೆಲ್ಲ ಒಂದು ಅಂದರೆ ಕಾಡು ಮಧ್ಯದಲ್ಲಿ ಈ ಥರದ್ದೊಂದು ದೇವಸ್ಥಾನ ಕಟ್ಟೋದು ಒಂದು ತಮಾಷೆನೇ ಅಲ್ಲ ಇದು.
ಚೆನ್ನಾಗಿದೆ.
ಅಂದರೆ ಏನೋ ಪವರ್ಫುಲ್ ಇದೆ ಆ್ಯಕ್ಚುಲಿ.
ಅಂದರೆ ಈಗ ಹೌದು. ಅದನ್ನ.
ಅದು ಫಾರೆಸ್ಟ್ ರೇಂಜಲ್ಲಿ ಕಟ್ಟಿರೋ ಮನೆ. ಅಂದರೆ ನೋಡಲ್ಲಿ ಯುವಕರ ಸಂಘ ಅಂತಿದೆ ನೋಡಲ್ಲಿ.
ಹಾಂ ಹಾಂ ಹಾಂ.
ಆಮೇಲೆ ಅದು ಫಾರೆಸ್ಟ್ ಲಿಮಿಟಲ್ಲಿ ಇದೆಯಲ್ಲ, ದೇವಸ್ಥಾನಕ್ಕೆ ಎಷ್ಟು ಬೇಕೋ ಅಷ್ಟು ಜಾಗ ಮಾತ್ರ ಕೊಟ್ಬಿಟ್ಟು ಮಿಕ್ಕಿದ್ದನ್ನು ಅವರೇ ಫಾರೆಸ್ಟ್ ಅವರೇ ತಗೊಂಡವ್ರೆ.
ಮಿಕ್ಕಿದ್ದೆಲ್ಲಾನು ಫಾರೆಸ್ಟ್ ಅವರು ಇದು ಮಾಡಿಕೊಂಡ್ರು.
ಮಲ್ಲಿಗೆಯ ಬಾಣ ಸುರೇರಿ ಮ್ಯಾಲೆ, ಓ ಚೆಲ್ಲಿದರು ಮಲ್ಲಿಗೆಯ ಬಾಣ ಸುರೇರಿ ಮ್ಯಾಲೆ, ಅಂದಾದ ಚಂದಾದ ಮೈಕಾರ ಮಾದೇವನ್ಗೆ ಚೆಲ್ಲಿದರು ಮಲ್ಲಿಗೆಯ. ಓ ಅಂದಾದ ಚಂದಾದ ಮೈಕಾರ ಮಾದೇವನ್ಗೆ ಚೆಲ್ಲಿದರು ಮಲ್ಲಿಗೆಯ. ಒತ್ತು ಮುಳುಗಿದರೇನೋ ಕತ್ತಲೆಯಾದಾರೇನೋ, ಓ ಒತ್ತು ಮುಳುಗಿದರೇನೋ ಕತ್ತಲೆಯಾದಾರೇನೋ, ಅಪ್ಪ ನಿನ್ನ ಬಳಿಗೆ ಬರುವೇನೋ ಮಾದೇವ ಚೆಲ್ಲಿದರು ಮಲ್ಲಿಗೆ.
ಚಟ ಹೆಂಗಿತ್ತು ಎಕ್ಸ್ಪೀರಿಯೆನ್ಸು?
ಸೂಪರ್ ಆಗಿತ್ತು ದೇವಸ್ಥಾನ.
ಒಳ್ಳೆ ವೈಬ್ ಇತ್ತು.
ಹೌದು. ಹ್ಞೂ.
ನನಗೆ ಆ್ಯಕ್ಚುಲಿ ಯೂಶ್ವಲಿ ಏನು ಅಂತಂದರೆ, ನನಗೆ ಈ ಥರ ನಮ್ಮ ಈ ಕಾಡಿನ ಭಾಗದ ದೇವಸ್ಥಾನಗಳಿಗೆ ಬರೋದು ಇದೆಲ್ಲ ತುಂಬ ಇಷ್ಟ. ಕಾರಣ ಏನು ಅಂತಂದರೆ ಇಲ್ಲಿನ ಪಾಸಿಟಿವ್ ವೈಬು.
ಹೌದು.
ಈ ಭಂಡಾರ ಹಾಕ್ತಾರೆ ಗೊತ್ತಾ, ಆ ಭಂಡಾರದಲ್ಲೇ ಏನೋ ಒಂಥರ ಪವರ್ ಅಲ್ವಾ?
ಹ್ಞೂ. ಅದೆಲ್ಲರೂ ಹಾಕ್ಸ್ಕೊಂಡು ಹೋಗ್ತಾರೆ, ಪ್ರತಿಯೊಬ್ಬರು ಬಂದವ್ರು ಯಾರೂ ಮಿಸ್ ಮಾಡಲ್ಲ.
ಒಬ್ಬರು ಯಾರು ಇಲ್ಲಿಗೆ ಬರೋರು ಎಲ್ಲರೂ ಹಾಕ್ಸ್ಕೊಂಡು ಹೋಗ್ತಾರೆ. ಸೊ ಇಲ್ಲಾಗಿರ್ಬೋದು, ಮಹದೇಶ್ವರನ ಬೆಟ್ಟದಾಗಿರ್ಬೋದು, ಎಲ್ಲ ಒಂಥರ ಚೆನ್ನಾಗಿರುತ್ತೆ.
ಬೆಟ್ಟ. ಹೌದು.
ಆದರೆ ನನಗೇನು ಅಂತಂದರೆ ಬರೀ ಬೈಕ್ ರೈಡನ್ನು ಮಾಡಿದ್ವಿ ಅನ್ನೋದಕ್ಕಿಂತನೂ ಹೆಚ್ಚಾಗಿ ಈಗ ನೋಡ್ಬೋದು, ಅಂದರೆ ಯಾವ ಥರ ಅದನ್ನೊಂಥರ ಈ ಭಾವನಾತ್ಮಕವಾಗಿ ಈ ಭಕ್ತಿಪೂರ್ವಕವಾಗಿ ತಗೊಂಡು ಹೋದರೆ ಬಂದಿರೋ ರೈಡ್ಗೂ ಒಂದು ಯೂಸ್ಫುಲ್ಲು.
ಹೌದು
ಈಗ ನೋಡಿ, ವಾರ ಫುಲ್ಲು ಕೆಲಸ ಮಾಡಿರ್ತೀನಿ, ಅದ್ರ ಮಧ್ಯದಲ್ಲಿ ಈ ಥರದ್ದೊಂದು ದೇವಸ್ಥಾನ ಮತ್ತು ನಮ್ಮ ಕಲ್ಚರು ಇವೆಲ್ಲ ನೋಡಿದಾಗ ಒಂದು ಪಾಸಿಟಿವ್ ಎನರ್ಜಿ ಅಂತೂ ನಮಗೆ ಖಂಡಿತ ಸಿಕ್ಕೇ ಸಿಗುತ್ತೆ. ಸೊ ಹಂಗಾಗಿ ಏನು ಮಾಡ್ತೀನಿ ನಾನು, ಈ ಥರದ್ದು ಬೆಟ್ಟ ತುದಿಗಳಲ್ಲಿರೋ ದೇವಸ್ಥಾನಗಳು ಇಂಥದನ್ನೆಲ್ಲ ಸೆಲೆಕ್ಟ್ ಮಾಡ್ಕೊತೀನಿ. ಆವಾಗ ನನಗೆ ಬೇಕಾದಂಥ ಪಾಸಿಟಿವ್ ಎನರ್ಜಿ ಸಿಗುತ್ತೆ. ಏನು ಚೇಟ?
ಹೌದು, ನಿಜ.
ಸೊ ಅದ್ರ ಜೊತೆಗೆ ನನಗೆ ಫ್ರೆಂಡ್ ಸರ್ಕಲ್ ಇರೋದು ಕಡಿಮೆ, ಅಂದರೆ ತುಂಬ ನಂಬಂಥವ್ರು.
ಈಗ
ಸೊ ಆ ಇದ್ರಲ್ಲಿ ನಮ್ಮ ರಕ್ಷಿನೂ ಒಬ್ಬ. ಸೊ ಬಂದು ಏನೋ ಒಂದು ಮಾತಾಡ್ಕೊಂಡು ಹೋದರೆ, ಇಂಜಿನಿಯರಿಂಗಲ್ಲೆಲ್ಲ ಎಂಥ ಜೀವನ ಕಳೆದಿದ್ದೀವಿ ನಾವು ಒಟ್ಟೊಟ್ಟಿಗೆ, ಕಾಸಿಲ್ಲದೆ ಇರೋ ಟೈಮಲ್ಲೂ ಅಷ್ಟು ಒಟ್ಟೊಟ್ಟಿಗೆ ಇದುವರೆಗೂ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬಂದಿಲ್ಲ ನನ್ನ ಇವನ ನಡುವೆ.
ಹೌದು. ಹ್ಞೂ ಹ್ಞೂ.
ಸೊ ಅದಕ್ಕೆ
ಅವಾಗ ಒಂದು TVS Max ತಂದಿದ್ದಲ್ಲ ಒಂದು
ಅಯ್ಯೋ ನಮ್ಮ ಅಪ್ಪನ ಗಾಡಿ ತಂದು ಆಗಲೇ ಬೈಕು ಅಂತಂದರೆ ಹುಚ್ಚು ನನಗೆ.
ಡಬಲ್ ಶಾಕ್ ಅಬ್ಸರು,
ಬಟ್ ಏನು ಮಾಡೋಣ, ದುಡ್ಡಿಲ್ಲ ಏನಿಲ್ಲ, ಬಟ್ ಶೋಕಿ ಮಾಡೋದನ್ನು ಏನು ನಿಲ್ಲಿಸಿರ್ಲಿಲ್ಲ, ಅಷ್ಟು ಚೆನ್ನಾಗಿತ್ತು.
ಅದಕ್ಕೆ ಪೆಟ್ರೋಲ್ ಹಾಕ್ಸೋಕ್ಕೆ ಇರಲಿಲ್ಲ. ಹೌದು,
ಅದಕ್ಕೆ
ಅದೇ ಫಸ್ಟ್ ಗಾಡಿ ತಂದಿದ್ದು ಅನ್ಸುತ್ತೆ ಊರಿಂದ.
ಊರಿಂದ ಅದೇ ಫಸ್ಟು ಎಷ್ಟೊಂದು ವಾರ ಇಟ್ಕೊಂಡಿದ್ನ, ಮತ್ತೆ ತಗೊಂಡೋಗಿ ಕೊಟ್ಬಿಟ್ಟೆ, ಇದಾಗಲ್ಲ ಇದಾಗದೇ ಇರೋ ಕೆಲಸ ಅಂತಂದ್ಬಿಟ್ಟು.
ಹ್ಞೂ, ಕಾಲೇಜ್ಗೆ ಒಂದು ವಾರ. ಹ್ಞೂ, ಅದೆಲ್ಲ.
ಹಂಗೆ ಎಲ್ಲ ಚೆನ್ನಾಗಿತ್ತು ಒಟ್ನಲ್ಲಿ ಲೈಫು.
ಹೌದು.
ಸೊ ಅದಕ್ಕೆ ಮತ್ತೆ ಈಗ ಮತ್ತೀಗ ವೀಡಿಯೋ ಆಫ್ ಮಾಡಿದ ತಕ್ಷಣ ಅದೇ ಕತೆಗಳನ್ನೆಲ್ಲ ಮತ್ತೆ ಆಡ್ಕೊಂಡು ಹೋಯ್ತೀವಿ ಇವಾಗ. ಸೊ thank you ಚೇಟ, ನೀನು ಬಂದಿದ್ದಕ್ಕೆ.
Thanks. ಏನು ಅದರಲ್ಲಿ
ಸೊ ನೀವು ಅಷ್ಟೇ ವಾರಾಂತ್ಯದಲ್ಲೆಲ್ಲರೂ ಫ್ರೀ ಸಿಕ್ಕಿದಾಗ ನಿಮ್ಮ ಹಳೆಯ ಫ್ರೆಂಡ್ಸ್ಗಳನ್ನ ಈ ಥರ ಕಾಂಟ್ಯಾಕ್ಟ್ ಮಾಡಿ ಒಂದೊಂಚೂರು ಟೈಮ್ ಸ್ಪೆಂಡ್ ಮಾಡ್ಕೊಂಬನ್ನಿ, ಚೆನ್ನಾಗಿರುತ್ತೆ.
ಹೌದು.
Take care, bye bye.